ಏಳು ವೇತನ ಆಯೋಗದ ವರದಿ ರದ್ದಾಗಲಿ, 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 ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಖಾಲಿ ಖಾಲಿ ಇರೋ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು, ಖಾಲಿ ಇರೋ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು, ನೌಕರರ ಬೇಡಿಕೆಗಳು, ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಗಳು. ಹೋರಾಟ, ಹೋರಾಟ,
ಗೆಲ್ಲುವವರೆಗೂ
ಹೋರಾಟ, ಹೋರಾಟ.
ಗೆಲ್ಲುವವರೆಗೂ
We want, we want.
justice, Justice.
ನೌಕರರ ಬೇಡಿಕೆಗಳು, ನೌಕರರ ಬೇಡಿಕೆಗಳು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಜಾರಿ ಆಗಬೇಕು, ಜಾರಿ ಆಗಬೇಕು, ಜಾರಿ ಆಗಬೇಕು, ಜಾರಿ ಆಗಬೇಕು.
ಏಳನೇ ವೇತನ ಆಯೋಗ ಜಾರಿಯಾಗಬೇಕು.
We want, we want, we want, we want. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಹೋರಾಟ. We want, we want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
We want, we want.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟಕ್ಕೆ
Income, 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 income.
ಜಿಂದಾಬಾದ್, ಜಿಂದಾಬಾದ್.
ಅಖಿಲ ಕನ್ನಡ ರಾಜ್ಯ ಸರ್ಕಾರಿ ನೌಕರರ ಹೋರಾಟಕ್ಕೆ, ಅಖಿಲ ಕನ್ನಡ ರಾಜ್ಯ ಸರ್ಕಾರಿ ನೌಕರರ ಹೋರಾಟಕ್ಕೆ. ನೌಕರರ ಬೇಡಿಕೆಗಳು, ಸರ್ಕಾರಿ ಸರ್ಕಾರಿ ನೌಕರರ ಬೇಡಿಕೆ ಜಾರಿ ಆಗಬೇಕು, ಜಾರಿ ಆಗಬೇಕು,
ಏಳನೇ ವೇತನ ಆಯೋಗ ಜಾರಿಯಾಗಬೇಕು.
ಜಾರಿ ಆಗಬೇಕು, ಜಾರಿ ಆಗಬೇಕು.
ಏಳನೇ ವೇತನ ಆಯೋಗ ಜಾರಿಯಾಗಬೇಕು.
ರದ್ದಾಗಲಿ, ರದ್ದಾಗಲಿ. ಹೋರಾಟ,
ಗೆಲ್ಲುವವರೆಗೂ ಹೋರಾಟ.
ಹೋರಾಟ, ಹೋರಾಟ. ಸರ್ಕಾರಿ ನೌಕರರ ಬೇಡಿಕೆಗಳು, ಸರ್ಕಾರಿ ನೌಕರ ಬೇಡಿಕೆಗಳು, ಸರ್ಕಾರಿ ನೌಕರ ಬೇಡಿಕೆಗಳು, ಸರ್ಕಾರಿ ನೌಕರ ಬೇಡಿಕೆಗಳು. ಖಾಲಿ ಇರುವ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು, ಖಾಲಿ ಇರುವ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು
ಭರ್ತಿಯಾಗಲಿ, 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 ಭರ್ತಿಯಾಗಲಿ.
ರದ್ದಾಗಲಿ, ರದ್ದಾಗಲಿ.
ಎನ್ಪಿಎಸ್ ರದ್ದಾಗಲಿ.
ಪಿ ಎಫ್ ಆರ್ ಡಿ ರದ್ದಾಗಲಿ, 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 ನಾಳೆ ಬರ್ರಿ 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 ಬರ್ರಿ
ಅಖಿಲ ಕರ್ನಾಟಕ ರಾಜ್ಯ ನೌಕರರ ಒಕ್ಕೂಟಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ?
ಬಿಜಾಪುರ ಜಿಲ್ಲೆಯಲ್ಲಿ ವಿವಿಧ ಇಲಾಖೆ ವಿವಿಧ ಸಂಘಟನೆ ಸೇರಿ ಒಂದು ನೌಕರರ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತೇವೆ ಮಾಡಿದ್ದೇವೆ. ಆ ಬೇಡಿಕೆಗಳು ಏನಪ್ಪ ಅಂತಂದ್ರೆ, ಇವತ್ತು ಏಳು ಏಳು ಆಯೋಗದ ವರದಿ ಕೂಡಲೇ ಜಾರಿಗೆ ಆಗಬೇಕು. ವರದಿನ ಓದಿ ಅಂತ ಅದನ್ನು ಗಮನದಲ್ಲಿರಿಸಿಕೊಂಡು ಮನೆ ಬಾಡಿಗೆ ದರವನ್ನು ಎರಡ್ ಸಾವಿರದ ಹದಿಮೂರರ ರೀತಿ ಇದ್ದಂತೆ ನಗರ ಜನಸಂಖ್ಯೆ ಪ್ರಕಾರ ಎ, ಬಿ, ಸಿ ನಗರಗಳಿಗೆ ಕ್ರಮವಾಗಿ ಮೂವತ್ತು ಪರ್ಸೆಂಟೇಜ್, ಟ್ವೆಂಟಿ ಪರ್ಸೆಂಟೇಜ್ ಮತ್ತು ಹನ್ನೆರಡು ಪರ್ಸೆಂಟೇಜ್ ಕೋರುತ್ತೇವೆ. ಎನ್ ಪಿ ಎಸ್ ರದ್ದುಪಡಿಸಿ ಹಳೆಯ ನಿಶ್ಚಿತ ಪಿಂಚಣಿ ವ್ಯವಸ್ಥೆಯನ್ನು ಮರುಸ್ಥಾಪಿಸುವ ಕುರಿತು, ಹೊಸ ಪಿಂಚಣಿ ವ್ಯವಸ್ಥೆಯಿಂದಾಗಿ ಸರ್ಕಾರಿ ನೌಕರರಿಗೆ ಯಾವುದೇ ನಿಶ್ಚಿತ ಪ್ರಮಾಣದ ಪಿಂಚಣಿ ಸಿಗದೆ ಸದ್ಯಕಾಲದಲ್ಲಿ ನೌಕರ ಬದುಕು ಬೀದಿಗೆ ಬಿದ್ದಂತಾಗಿದೆ. ನೌಕರರು ಮತ್ತು ಸರ್ಕಾರಗಳ ವಂತಿಗೆ ಹಣವನ್ನು ಷೇರು ಮಾರುಕಟ್ಟೆ ಪದ್ಧತಿ ರದ್ದುಪಡಿಸಿ ಹಳೆಯ ನಿಶ್ಚಿತ ವ್ಯವಸ್ಥೆಯನ್ನು ಮರುಸ್ಥಾಪಿಸಲು ಸರ್ಕಾರವು ಆಶಾವಿಶ್ವಾಸ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ರಾಜ್ಯ ಸರ್ಕಾರದಲ್ಲಿ ಖಾಲಿರುವ ಎರಡು ಪಾಯಿಂಟ್ ಅರವತ್ತು ಲಕ್ಷ ಹುದ್ದೆಗಳನ್ನು ನೇರ ನಾಮಕ ನೇಮಕಾತಿ ಮೂಲಕ ಭರ್ತಿ ಮಾಡುವುದು. ರಾಜ್ಯದಲ್ಲಿ ಏಳು ಎಲ್ಲ ವಿವಿಧ ಸಂಘಟನೆಗಳ ಜೊತೆಯಲ್ಲಿ
Okay sir.